ಒಂದು ತಿಳ್ಕೊಳ್ಳಿ, ಸಿಗಂದೂರು ದೇವಸ್ಥಾನಕ್ಕೆ ಯಾವನಾರು ಕೈ ಹಾಕಿದ್ರೆ ಜೈನ್ ಗುಡಿಗೆ ಕೈ ಹಾಕದಂಗೆ ಅಂತ ಹೇಳಿ ನಾನು ಸುಮಾರು ನನ್ನ ಪ್ರಕಾರ 3 ವರ್ಷದಿಂದ ಹೇಳಿದ್ದೆ.
ಅದನ್ನು ಕೈ ಹಾಕಿದ್ರು.
ಏನಾಗಿದೆ?
ಎಲ್ಲರೂ ಕೂಡ ಏನ್ ಇದನ್ನ ಯಾರಿಗೆ ಕೂಡ ಕೊಟ್ಟಿದ್ರು ನಿಮಗೆ?
ಏನಾಗಿದೆ?
ಮುಜರಾಯಿಗೆ.
ಇದು ಯಾವುದು ಗಡ್ಡತೊಳಗೆ ಗೋಕರ್ಣ ಏನಾಗಿತ್ತು? ಸಾರ್ವಜನಿಕರದ್ದು ಯಾವತ್ತೂ ಕೂಡ ಸಾರ್ವಜನಿಕರಿಗೆ ಆಗ್ಬೇಕಾಗ್ತದೆ. ಮುಂಚಿಂದ ಸಂಪ್ರದಾಯ ಸಿಸ್ಟಮ್ ಏನಿರುತ್ತೆ ಅವ್ರಿಗೆ ಆಗ್ಬೇಕಾಗತ್ತೆ. ಅದನ್ನ ಇವತ್ತು ಕೂಡ ಅದು ಉಳಿಸ್ತಕ್ಕಂಥದ್ದು ನಾವಲ್ಲ, ಆಟೋಮೆಟಿಕ್ ಆಗಿ ಭಕ್ತರು ಮಾಡ್ತಾರೆ.
ಲ್ಯಾಂಡ್ ಅವ್ರಿಗೆ ಲ್ಯಾಂಡ್ ಆಗಿಲ್ಲ.
ಅದನ್ನ ಅಲ್ಲ, ಅದನ್ನ ಒಂದು ಹೋರಾಟ, ಅದು ಅದನ್ನ ಹೋರಾಟ ಮಾಡ್ತಕ್ಕಂಥದ್ದು ಅವರು ಮಾಡ್ತಾ ಇದ್ದಾರೆ.
ಲ್ಯಾಂಡ್ ಆಗಿದೆ ಅಂತ ಹೇಳಿದ್ರೆ ಅದನ್ನ ಇಷ್ಟು ವರ್ಷ ಇತ್ತಲ್ಲ, ಯಾಕೆ ಸುಮ್ಮನೆ ಇದ್ರು?
ಕೇಸು ಆಗಿದೆ.
ಈಗ ಯಾಕೆ ಹೋದ್ರೆ?
ಫಾರೆಸ್ಟ್ ಇಲಾಖೆ ಸಂಬಂಧ.
ಆಮೇಲೆ ಫಾರೆಸ್ಟ್ ಅಲ್ಲ, ನೀವು ಅದನ್ನ ಕೂಡ ಕೊಂಡಿದ್ರಲ್ಲ, ಅದು ಎಲ್ಲೆಲ್ಲಿ ಹೊಡೆಯುತ್ತೆ ಗೊತ್ತಾ? ಎಷ್ಟು ಧರ್ಮಾಧಿಕಾರಿಗಳು ಎಲ್ಲೆಲ್ಲಿ ಕಡೆಗಿದೆ. ಸಿ, ಯಾವತ್ತು ಕೂಡ ನೀವು ಒಂದು ಭಕ್ತಿ ಅಂತ ಹೇಳಿದಾಗ ಬರೀ ಭಾಷಣಕ್ಕೆ ಉಪಯೋಗ ಮಾಡ್ಕೋಬಾರ್ದು. ಅದು ಬಿಜೆಪಿ ಅವ್ರು ಮಾಡ್ತಾರೆ, ಭಾರತಾಂಬೆ ಅಂತ ಹೇಳಿ ಮಾತಾಡ್ತಾರೆ. ಹೈಯೆಸ್ಟ್ ಎಲ್ಲ ಈ ತರ ಇಲ್ಲಿಗಲ್ ಕೆಲಸ ಆಗಿದ್ದೆ ಅವ್ರದ್ದು. ಗೋಮಾತಾ ಅಂತಾರೆ. ಬೇಕಾ ನಿಮಗೆ ಎಷ್ಟು ಕೆಜಿ ಎಷ್ಟು ಟನ್ಸ್ ಹೋಗ್ತವೆ? ಅದಕ್ಕೆ ನಾನು ಚರ್ಚೆ ಮಾಡಕ್ ಹೋಗಲ್ಲ. ನಾನು.